ಇವತ್ತು ನಮ್ಮಮ್ಮ ಬಿಡಿಸ್ತಾ ಇದ್ದಾರೆ ಗೈಸ್ ರಂಗೋಲಿ. ಓಕೆ ಗಾಯ್ಸ್, ಪೂರ್ತಿ ರಂಗೋಲಿ ತೋರಿಸ್ತೀನಿ ನಾನು. Welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ bhadravathi ಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇನ್ನು ನಾವಿವತ್ತು ನಮ್ಮ ಅಪ್ಪರ ಮನೆಯಲ್ಲೇ ಇದ್ದೀವಿ. ಸೊ ಹಬ್ಬ ಮುಗೀತು, ಇದು ಮಾರನೇ ದಿನದ ವಿಡಿಯೋ ಆಗಿರುತ್ತೆ. ನನ್ನಮ್ಮ ರಂಗೋಲಿ ಬಿಡಿಸ್ತಾ ಇದ್ದಾರೆ. ಅವ್ರಿಗೆ ಆಲ್ಮೋಸ್ಟು ಈ ಥರ ಇದೇ ರಂಗೋಲಿ ಅವಾಗಿಂದ ಅವರು ಜಾಸ್ತಿ ಇದನ್ನೇ ಬಿಡಿಸೋದು. ಇದರಲ್ಲೇ ವೆರೈಟಿ ವೆರೈಟಿ ಡಿಸೈನ್ ಮಾಡ್ತಾರೆ. ಇನ್ನು ಇದು 7ರಿಂದ 3 ಅಂದ್ಕೊತೀನಿ ರಂಗೋಲಿ. ಇದರಲ್ಲೇ ವೆರೈಟಿ ವೆರೈಟಿ ಮಾಡ್ತಾರೆ ಹೊರತು ಇದು ಬಿಟ್ಟು ಬೇರೆ ಬಿಡ್ಸೋಕ್ಕೆ ಬರಲ್ಲ ಪಾಪ ಅವರಿಗೆ. ಸೊ ಇಷ್ಟಾದರೂ ಬಿಡಿಸ್ತಾರಲ್ಲ, ಅದು ಚೆನ್ನಾಗೇ ಬಿಡಿಸ್ತಾರೆ. ಅವ್ರಿಗೇನು ಬರುತ್ತೋ ಅಷ್ಟರಲ್ಲೇ ಚೆನ್ನಾಗಿ ಬಿಡಿಸ್ತಾರೆ. ಸೊ ಹಂಗಾಗಿ ನಿಮಗೂ ತೋರ್ಸೋಣ ಅಂತ ಅಂದ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಇನ್ನು ನಾವು ತಿಂಡಿಗೆ ಚಪಾತಿ ಮಾಡ್ತಾ ಇದ್ದೀವಿ.
ಸೀದೋಗಿರೋ ಚಪಾತಿನ ಇಲ್ಲಿ ನೋಡ್ಕೋಬೋದು, ಸೀದೋಗೈತೆ.
ಇನ್ನು ನನ್ನ ಅಕ್ಕ ಚಪಾತಿ ಬೇಯಿಸ್ತಾ ಇದ್ದಾರೆ, ನಾನು ಚಪಾತಿ ಒತ್ತುತ್ತಾ ಇದ್ದೀನಿ.
ಇಲ್ಲಿ ನೋಡಿ ನನ್ನ ಮಗ ಹೆಂಗ್ ನಿಂತಿದ್ದಾನೆ, ಕರಿಗೌಡ.
ಇವನು ನಮ್ಮ ಅಕ್ಕನ ಮಗ, ದೊಡ್ಡ ಮಗ ಭರತ್.
ಭರತ್ ಭರತ್ ನಾಚಿಕೆ ಮನುಷ್ಯ.
ತುಂಬ ನಾಚಿಕೆ ಜಾಸ್ತಿ ಅವನಿಗೆ, ವಿಡಿಯೋದಲ್ಲೆಲ್ಲ ಬರ್ತಾ ಇಲ್ಲ ಅವನು.
ಹ್ಮ್.
ಚಪಾತಿ ಬೇಯಿಸ್ತಾ ಇದ್ದಾರೆ. ಯಾಕಂದರೆ ಆ್ಯಕ್ಚುಲಿ ನೆನೆದು ಬೋಟಿ ಗೊಜ್ಜೆಲ್ಲ ಇತ್ತ ಫ್ರೆಂಡ್ಸ್, ಹಂಗಾಗಿ ಬೋಟಿ ಗೊಜ್ಜಿಗೆಲ್ಲ ಆಗುತ್ತಲ್ಲ ಅಂತೇಳಿ ಚಪಾತಿ ಮಾಡಿರೋದು ಇವತ್ತು. ಇನ್ನು ನನ್ನ ಮಗನ ಇಲ್ಲಿಂದಾನೇ ಸ್ಕೂಲಿಗೆ ಕಳಿಸಿದ್ದಾಯಿತು, ನನ್ನ ತಮ್ಮ ಕರ್ಕೊಂಡು ಹೋದ. ಸೊ ಅವನಲ್ಲೇ ಸ್ಕೂಲಿಗೆ ಬಿಡ್ತಾನೆ. ಈಗ ಚಪಾತಿ ಒಂದು ರೆಡಿ ಮಾಡಿಕೊಂಡು ತಿಂಡಿ ತಿನ್ಕೊಂಬಿಟ್ಟು ಆಮೇಲೆ ಮುಂದಿನ ಕೆಲಸ ಏನು ನೋಡ್ಕೊಳ್ಳೋದು. ಇನ್ನು ನಮ್ಮ ಅಮ್ಮನ ರಂಗೋಲಿ ಕ್ಲಿಯರ್ ಆಯಿತು, ಬಣ್ಣ ಹಾಕ್ತಾ ಇದ್ದಾರೆ, ತೋರಿಸ್ತೀನಿ ರೀ. ನೋಡಿ, pink colour white colour mix match colour ಹಾಕ್ತಾ ಇದ್ದಾರೆ.
ಟೀ ಕೊಡಮ್ಮ.
ಓಕೆ ಗೈಸ್, ಇನ್ನು ಹಾಗೆ ಸಂಜೆ ನಮ್ಮಮ್ಮ ನಾನ್ ವೆಜ್ ಎಲ್ಲ ಅಡುಗೆ ಮಾಡಿದ್ವಲ್ಲ, ಸೊ ಹಂಗಾಗಿ ಮನೆಯೆಲ್ಲ ಒರೆಸ್ತಾ ಇದ್ದಾರೆ. ಅವ್ರಿಗೆ ಮನೆ ಒರೆಸೋದು ಅಂದರೆ ಸಿಕ್ಕಾಪಟ್ಟೆ ಆಸೆ ಫ್ರೆಂಡ್ಸ್, ಹಂಗಾಗಿ ಮನೆ <laughs> ಒರೆಸ್ಕೊತಾ ಇದ್ದಾರೆ ಅವರು. ಈಗ ಬೆಳಿಗ್ಗೆ ಎದ್ದು ಅವರು ಕೆಲ್ಸಕ್ಕೆ ಹೋಗ್ತಾರೆ. ಸೊ ಹಂಗಾಗಿ ಕೆಳಗೆ ಮೇಲೆಲ್ಲ ನೀಟಾಗಿ ಒರ್ಸೋಕ್ಕಾಗಲ್ಲ ಅಂತೇಳಿ ಮೇಲ್ಗಡೆ ಫ್ಲೋರ್ನ ಸಂಜೆ ಹೊತ್ತೇ ಒರೆಸ್ಕೊಂಬಿಡ್ತಾರೆ. ಇನ್ನು ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಇರೋದನ್ನೆಲ್ಲ ಇನ್ನು ಬೆಳಿಗ್ಗೆಗೆ ಒರೆಸ್ಕೋತಾರೆ. ಸೊ ಇವಾಗ ಮೇಲ್ಗಡೆಯಿಂದೆಲ್ಲ ನೀಟಾಗಿ ಒರೆಸ್ಕೊಂಬರ್ತೀನಿ ಅಂತ ಒರೆಸ್ತಾ ಇದ್ದಾರೆ. ಇನ್ನು ಅಲ್ಲೆಲ್ಲ ಕ್ಲೀನ್ ಮಾಡ್ಕೊಂಬಂದರು, ಈಗ ದೀಪ ಹಚ್ತಾ ಇದ್ದಾರೆ.
ಅದೇನು ಗೊತ್ತಿಲ್ಲ ನನಗೆ.
ತೋರಿಸ್ಕೊಳ್ಳವ, ನಿಂಗೆ ಒಳ್ಳೇದಾಗಲಿ.
ನೀನು ಹೇಳದ್ಮೇಲೆ ಹಾಗೆ ಆಗತ್ತೆ ಬಿಡು. ಹಾಗೆ ಗೈಸ್, ಇದು ಈ ಫೋಟೋಗಳಿದಾವಲ್ಲ, ಇದನ್ನ ನಮ್ಮ ಅಕ್ಕನೇ ರೆಡಿ ಮಾಡಿರೋದು. ಆವಾಗ ಮದುವೆಗೆ ಮುಂಚೆ ಈ ಥರ ಕಲ್ತ್ಕೊಂಡಿದ್ಲು creativity. ಇದನ್ನು ಒಂದು ಇದು ಏಂತ್ರದ ಅಕ್ಕ ಬೋರ್ಡು, ಅಲ್ಯೂಮಿನಿಯಂ ಬೋರ್ಡಲ್ಲಿ ಅವಳೇ ತಿದ್ದಿ ಪೇಂಟಿಂಗ್ ಎಲ್ಲ ಮಾಡಿ ರೆಡಿ ಮಾಡಿರೋದು ಈ ಬೋರ್ಡ್ಗಳು. ಗಣೇಶಂದು ಹಾಗೆ ಆಂಜನೇಯಂದು ಇದು ಅವಳೇ ರೆಡಿ ಮಾಡಿರೋ ಅಂಥದ್ದು. ಇನ್ನು ಹಾಗೆ ವಿಡಿಯೋಗೆ ನಮ್ಮ ಅಮ್ಮಂದು ಸ್ಯಾರಿ ಕಲೆಕ್ಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಂಗಾಗಿ ನನ್ನ ಅಕ್ಕ ಸೀರೆ ಎಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ದಾಳೆ, ತೋರ್ಸೋಣ ಅಂತೇಳಿ. ಇನ್ನು ನಮ್ಮ ಅಪ್ಪಾಜಿ ಆ್ಯಸ್ ಯೂಶುವಲ್ ಸೀರಿಯಲ್ ಕಿಲ್ಲರ್ ಅವರು. ಇನ್ನು ನನ್ನ ಮಗ ಇಲ್ಲಿ ಮೊಬೈಲ್ ನೋಡ್ತಾ ಮಲಗಿದ್ದಾನೆ. ಅವನು ಸ್ವಲ್ಪ ನಾಚಿಕೆ ಸ್ವಭಾವ, ಸೊ ಹಂಗಾಗಿ ಅವನು ಮುಖ ತೋರಿಸಲ್ಲ, ಬೇಜಾರಾಗಬೇಡಿ. ನಮ್ಮದು ಊಟ ಎಲ್ಲ ಆಯಿತು. ಸೊ ಈಗ ನಮ್ಮ ಮನೆಗೆ ನಾವು ಹೊರಡ್ತಾ ಇದ್ದೀವಿ. ಇನ್ನು ಅಕ್ಕನೂ ರೆಡಿಯಾಗಿದ್ದಾಳೆ, ನನ್ನ ಹಸ್ಬೆಂಡ್ ಕೂಡ ಬಂದಿದ್ರು. ಊಟ ಆಯಿತು, ಹೊರಡ್ತಾ ಇದ್ದೀವಿ. ನನ್ನ ಮಗನೂ ಸ್ಕೂಲಿಂದ ಬಂದು ಟ್ಯೂಷನ್ಗೆ ಹೋಗಿ ಅಲ್ಲಿಂದ ಈಗ ಅವ್ರ ಅಪ್ಪಾಜಿ ಜೊತೆ ಬಂದ. ಇನ್ನು ನಮ್ಮ ಅಪ್ಪಾಜಿ ಮಲಗ್ಬಿಟ್ಟಿದ್ದಾರೆ. ನನ್ನ ತಮ್ಮ ಇಲ್ಲಿದ್ದಾನೆ, ಅವನು ಈಗ ಅಕ್ಕನ ಬಿಡಕ್ಕೆ ಹೋಗ್ಬೇಕು. ಹಾಗಾಗಿ ಜರ್ಕಿನ್ನ ಅಂಕಲ್ ಕೊಟ್ಟೆ ಮೇಲಿಂದ ಹಂಗೆ ಹಾಕೊಂಡು ಕೂತಿದ್ದಾನೆ ಅವನು. ಇನ್ನು ಅಕ್ಕನೂ ರೆಡಿಯಾಗಿದ್ಲು. ಒಂದೆರಡು ಪಾತ್ರೆ ಇದೆ ಪಾಪ ತೊಳೆಯಕ್ಕೆ ಕೂತಾಳೆ ಅವಳು. ಈಗ ನೈಟ್ ಟ್ರೈನಿಗೆ ಓಡ್ತಾಳೆ. ಸೊ ನಾವು ಇನ್ನು ಹೊರಟ್ವಿ.
ಸುಮ್ಮನೆ ಮಾಮ ಅನ್ನು, ಸುಮ್ಮನೆ ಮಾಮ ಅನ್ನು, ಏನು ಮಾಡಲ್ಲ ಕಣೋ.
ಅಕ್ಕ ಬಾಯ್
ಅಕ್ಕ ಬರ್ಲಕ್ಕ?
ಬಾಯ್.
ಬಾಯ್ ಅಮ್ಮ, ಬಾಯ್ ಕಣ.
ಬಾಯ್ ಲಕ್ಷ್ಮಪ್ಪ.
ಬಾಯ್.
ಆಂಟಿ ಬರ್ತೀನಿ ಕಣ ಆಂಟಿ.
ಬಾಯ್ ಬಾಯ್.
ಹೋಯ್ತೀನಿ ಬಾಯ್.
ಬಾಯ್ ಮಾಡವ. ಮೌನಿ ಮೌನಿ. ಅಲ್ಲಿ ಅಲ್ಲಿ ಅಂಕಲ್ ಬಾಯ್ ಮಾಡು.
ಬಾಯ್ ಬಣ್ಣ.
ಅದೇನ್ ಬೇಕು ಧೈರ್ಯವಾಗಿ ಕೂತ್ಬಿಟ್ಟವಳೆ. ಸೀರೆ ಬಿಗೆ ಕಿತ್ಕೊಂಡ್ಬಿಟ್ಟವಳೆ.
ಕಟ್ಟಿ ಕಟ್ಕೊಂಡ್ಬಿಟ್ಟಾಳೆ, ತಗೊಂಡಂಗಿಲ್ಲ ತಗೊಂಡಂಗಿಲ್ಲ.
ತಿರ್ಗಿಸ್ಕೊಳ್ರಿ.
ಬಾಯ್ ಬಾಯ್ ಕಣಕ್ಕ, ಹುಷಾರಾಗಿ ಹೋಗ್ರೆ.
ಕಣೆ.
ಹುಷಾರು ಅಂತ ಹುಷಾರು ಅಂತ.
ಖರ್ಚೆಲ್ಲ ಹುಷಾರು, ಕವರ್ ಮಾಡ್ಕೊಂಡು ಹೋಗು.
ಹೋಗ್ ಗಾಡಿ ಸ್ಟಾರ್ಟ್ ಆಗೈತೆ, ಹೋಗ್
ಮನ್ಕೊಬಿಟ್ಟಿಯಾ?
ಇಲ್ಲಿ ಇಲ್ಲಿ ಅಕ್ಕ ಬರ್ಲಾಗ ಬರಲ್ಲ ಬರ್ದೆ ಬಾಯ್ ಮೇಡಮ್, ಬಾಯ್ ಮೇಡಮ್.
ಸರಿ ಕಣೆ, ಬಾಯ್.
ಮಾಮೂಲಿ ನಿಂಬೆಹಣ್ಣು ಸೋಡಾ.
ಸ್ವಲ್ಪ ಅಷ್ಟೊಂದೇ ಹಾಕೋದೆ.
ಓಕೆ ಗಾಯ್ಸ್, ನೋಡಿ ಈ ರೀತಿ ಲೈಟಿಂಗ್ಸ್ ಎಲ್ಲ ಮಾಡಿದರು. ನಾನು ಮುಂಚೆ ನಿನ್ನೆ ವಿಡಿಯೋದಲ್ಲಿ, ಇವತ್ತಿನ ವಿಡಿಯೋದಲ್ಲಿ ಹಾಕೋಕ್ಕಾಗಲಿಲ್ಲ. ಸೊ ಹಂಗಾಗಿ ಕವರ್ ಮಾಡ್ಕೋತಾ ಇದ್ದೀನಿ ನೋಡಿ. ಈ ರೀತಿ ಎಲ್ಲ ಮಾಡಿದರು. ಇನ್ನು ಮುಂದೆ ಇನ್ನೂ ಕೂಡ ಚೆನ್ನಾಗಿ ಮಾಡಿದ್ದಾರೆ ಲೈಟಿಂಗ್ಸು.
ಅಲ್ಲಿ ಅಲ್ಲಿ ಆ ಕಡೆ ಸೈಡು.
ತಾಯಿ ನಮ್ಮವ್ವಂದು, ತಾಯಿ ನಮ್ಮವ್ವ ಎಷ್ಟು ಚೆನ್ನಾಗಿ ಕಾಣಿಸ್ತಾಳೆ ಲೈಟಿಂಗ್ಸ್ ಒಳಗೆ.
ಇದಕ್ಕಿದು.
ಉದ್ದಕ್ಕೂ ಲೈಟಿಂಗ್ಸ್ ಹಾಕಿದ್ದಾರೆ. ಇನ್ನು ಅಲ್ಲಿ ನಮ್ಮ ಮನೆ ಹತ್ರದಲ್ಲಿ ಅಲ್ಲಿ ಎಂಡಿಗೆ ಕೊನೆವರೆಗೂ ಕೂಡ ಲೈಟಿಂಗ್ಸ್ ಇದೆ. ನಾವಿಲ್ಲೇ ಟರ್ನ್ ತಗೊಂಡಿದ್ದು. ಸೊ ಇಲ್ಲೊಂದು ಮರಿ ಕುಯ್ದಿದ್ರು. ನಾವು ಅಲ್ಲಿ ದೇವಿ ಫೋಟೋ ತಕೊಂಡ್ವಲ್ಲ, ಅಲ್ಲೊಂದು ಮರಿ ಕುಯ್ದಿದ್ರು. ಸೊ ಇಲ್ಲೊಂದಿದೆ ನೋಡಿ,
ಇಲ್ಲಿ ಇಲ್ಲಿ ಅಮ್ಮ ಇದು
ಇದು ಚಾಮುಂಡೇಶ್ವರಿದು. ನೋಡಿ
ಇಲ್ಲಿ ಮರಿ ಕುದಿರೋದಿದೆ ಕಣೋ ನಿನ್ನ ಸಿಂಬಲ್.
ಇನ್ನು ಮುಂದೆ ಕೂಡ ಹಾಗೆ ಲೈಟಿಂಗ್ಸು ಹಾಕಿದ್ದಾರೆ. ನಾನು ನೈಟು ಮನೆಗೆ ಬಂದಮೇಲೆ ಯಾವುದೇ ಥರದ ವೀಡಿಯೋ ಮಾಡಲಿಲ್ಲ. ಸೊ ಬಂದಮೇಲೆ ಹಾಗೆ ಸುಮ್ಮನೆ ಮಲ್ಕೊಂಬಿಟ್ವಿ, ಇನ್ನೇನು ಟೈಮ್ ಆಗಿತ್ತಲ್ಲ ಅಂತೇಳಿ. ಇನ್ನು ಇದು ನೆಕ್ಸ್ಟು ಬೆಳಗಿನ ದಿನದ ಕಂಟಿನ್ಯೂಸ್ ವ್ಲಾಗ್ ಆಗಿರುತ್ತೆ. ನನ್ನ ಹಸ್ಬೆಂಡು ಇವತ್ತು ವ್ಯಾಲೆಂಟೈನ್ಸ್ ಡೇಗೆ ಲಾಡು ತಂದು ಕೊಟ್ಟಿದ್ರು ನೋಡಿ. ಲಾಡು ತಂದು ಕೊಟ್ಟಿದ್ರು, ಒಂದು 1/4 kg ಅಷ್ಟು ತಿಂದಿದ್ದೀವಿ, ಖಾಲಿಯಾಗಿದೆ, ಇನ್ನೊಂದು ಮೂರಿದೆ. ಆಮೇಲೆ ಇದು ಯಾವುದೋ ಇದ್ರ ಸ್ವೀಟ್ ಹೆಸ್ರೇನೋ ಗೊತ್ತಿಲ್ಲ, ಇದೊಂದು ಸ್ವೀಟ್ ತಂದು ಕೊಟ್ಟಿದ್ರು. ಹಾಗೆ ಇದು ಮುರ್ಕು ಚಕ್ಲಿ ತಂದು ಕೊಟ್ಟಿದ್ರು. ಎಲ್ಲ ಗಿಫ್ಟ್ ಕೊಟ್ಟರೆ ನನ್ನ ಹಸ್ಬೆಂಡು ಸ್ವೀಟ್ ತಂದು ಕೊಟ್ಬಿಟ್ಟು ನೋಡಿ ಹೆಂಗೆ ನಗ್ತಾವ್ರೆ.
ನಾನೇ ಇಲ್ವಾ ಗಿಫ್ಟ್ ನಿಮಗೆ?
ನೋಡಿ ಫ್ರೆಂಡ್ಸ್, ಕೇಳಿದ್ರೆ ನನ್ನ ಹಸ್ಬೆಂಡು ನಾನೇ ಇಲ್ವಾ ನಿನಗೆ ಗಿಫ್ಟು ಅಂತಾರೆ. valentainesday ಡೇ ಗಿಫ್ಟ್ ಏನು ಕೊಟ್ಟೆ ರೀ?
ಸ್ವೀಟ್ ಅಷ್ಟೇ.
ಸ್ವೀಟ್ ಅಷ್ಟೇ, ನಾನೇ ಇಲ್ವಾ ಗಿಫ್ಟು ಅಂತಾರೆ ಗೈಸ್ ಅಷ್ಟೇ. ಅವರು ಗಿಫ್ಟಿಗೆ ಗಿಫ್ಟು ಅದು ಇದು ಅಂತ ಏನಿಲ್ಲ, ನಮ್ಮದು ಸಿಂಪಲ್ಲು.
ಮಿನಿಸ್ಟರ್ ಡೇನಿಯಲ್ ತಮ್ಮನ್ನ ಅರೆಸ್ಟ್ ಮಾಡಿ FIR ಹಾಕಿದ್ರು.
ಏ ಸೌಂಡ್ ಕಡಿಮೆ ಮಾಡು,
ಅದಾದ 10 ದಿನ ಸರ್ ಆ ಇನ್ಸ್ಪೆಕ್ಟರ್ನ ಸಾಯಿಸಿ.
ನೀನು ಲೈವ್ ವೀಡಿಯೋ ಮಾಡ್ತಾಯಿದ್ದೀನಿ, ಸೌಂಡ್ ಕೊಡ್ತೀಯಲ್ಲಪ್ಪ.
ಅವರೇ ಗಿಫ್ಟ್ ಅಂತೆ. ವೆಡ್ಡಿಂಗ್ ಆ್ಯನಿವರ್ಸರಿಗೂ ಏನಾದ್ರು ಗಿಫ್ಟ್ ಕೇಳಿದ್ರೆ ನಾನೇ ಇದೀನಲ್ಲಮ್ಮ ಗಿಫ್ಟು ಅಂತಾರೆ. ಇನ್ನು valentainesday ಕೇಳಿದ್ರು ನಾನೇ ಇದೀನಲ್ಲಮ್ಮ ಗಿಫ್ಟು ಅಂತಾರೆ. ಗೈಸ್, ನನಗೆ ಗಿಫ್ಟೇ ಕೊಡ್ಸಲ್ಲ ನನ್ನ ಹಸ್ಬೆಂಡು. ಹಾಗೆ ಗೈಸ್, ನಾನು ಎರಡನೇ ಸತಿ ಎಕ್ಸಿಬಿಷನ್ಗೆ ಹೋಗಿದ್ದೆ ಅನ್ನಲ್ಲ, ಅಕ್ಕನ ತಮ್ಮ ಅಂದರೆ ನಮ್ಮ ತವರ ಮನೆ ಫ್ಯಾಮಿಲಿ ಜೊತೆ ಹೋಗಿದ್ನಲ್ಲ, ಸೊ ಆವಾಗ ಏನೇನು ತೊಗೊಂಡೆ ಅಂತ ತೋರಿಸ್ತೀನಿ. ಅಂದರೆ ಅಂಥ ಕಾಸ್ಟ್ಲಿದೆಲ್ಲ ಏನು ತೊಗೊಂಡಿಲ್ಲ, ಸಿಂಪಲ್ಲಾಗಿ ತೊಗೊಂಬಂದಿದ್ದೀನಿ ಅಷ್ಟೇ. ಏನಿಲ್ಲ, ಮನೆಗೆ ಯೂಸ್ ಆಗೋ ಅಂಥ ಐಟಮ್ಗಳಷ್ಟೇ. ಸೊ ಇದು ಒಂದು 4 ಪೀಸಷ್ಟು ಸ್ಕ್ರಬ್ಬರು. ಇದು ಆ್ಯಕ್ಚುಲಿ ಅಂಗಡಿಲೇ ಇತ್ತು, ನನಗೆ ಇದು ಕಲರ್ ಕಲರ್ ಇತ್ತಲ್ಲ, ತುಂಬ ಇಷ್ಟ ಆಯಿತು, ಹಂಗಾಗಿ ತಗೊಂಡೆ. ಇದು 4 ಪೀಸು, ಇದಕ್ಕೆ 30 ರುಪೀಸು. ನಾನು ಇದರಲ್ಲಿ ಆಲ್ರೆಡಿ ಒಂದು ಯೂಸ್ ಮಾಡ್ತಾಯಿದ್ದೀನಿ, ಅದು ಆರೆಂಜ್ ಕಲರ್ ಒಂದು ಸ್ಕ್ರಬ್ಬರು. ಸೊ ನಾನೀಗ ಆಲ್ರೆಡಿ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ, ಹಂಗಾಗಿ ಇದರಲ್ಲಿ 3 ಇದೆ. 4 ಪೀಸ್ಗೆ 30 ರುಪೀಸು. ಹಾಗೆ ಇದೊಂದು ಬಟ್ಟೆ ಕ್ಲಿಪ್ ತಗೊಂಡೆ. ಈ ಬಟ್ಟೆ ಕ್ಲಿಪ್ಪು ನಾರ್ಮಲಿ 10-15 ರುಪೀಸಿಗೆ ಸಿಗುತ್ತಲ್ಲ, ಸೊ ಅದಾದರೆ ಅಷ್ಟೊಂದು ಬಿಗಿ ಇರಲ್ಲ. ಈ ಥರ ಕ್ಲಿಪ್ಗಳಾದರೆ ಬಟ್ಟೆ ನಾವೇ ಎಳೆದ್ರು ಕ್ಲಿಪ್ಗಳು ಕಿತ್ತೋಗ್ತವೆ ಹೊರತು ಬಟ್ಟೆ ಬೇಗ ಬಿಚ್ಕೊಳ್ಳಲ್ಲ. ಸೊ ಹಂಗಾಗಿ ನಾನು ಈ ಥರದ್ದು ಆಗಲೇ 2 ಸೆಟ್ ತಂದಿದ್ದೆ. ನನ್ನ ಮಗ ಯೂನಿಫಾರ್ಮ್ ಎಲ್ಲ ತಗೊಳಕ್ಕೆ ಹೋಗೋ ಟೈಮ್ನಲ್ಲಿ ಏನು ಮಾಡ್ತಾನೆ ಅಂದರೆ ಹಿಡ್ಕೊಂಡು ಎಳೆದ್ಬಿಟ್ಟು ಕ್ಲಿಪ್ಸ್ಗಳನ್ನೇ ಎಲ್ಲ ಕಿತ್ತಾಕ್ಬಿಡ್ತಾನೆ. ಎಷ್ಟು ಕ್ಲಿಪ್ಗಳು ತಂದರೂ ನನಗೆ ಸಾಕಾಗಲ್ಲ. ನಾನು ಹೇಳ್ತೀನಿ, ನಿನ್ಗೇನಾದ್ರು ಬೇಕಾದಾಗ ನನಗೆ ಕೇಳು, ನಾನು ತಕ್ಕೊಡ್ತೀನಿ ಅಂತ. ನನ್ನ ಮಗ ಕೇಳೋದೇ ಇಲ್ಲ. ಸೊ ಹಂಗೆ ಮಾಡಿ ಕ್ಲಿಪ್ಪೆಲ್ಲ ಹಾಳು ಮಾಡಿಬಿಡ್ತಾನೆ. ಇರಲಿ ಅಂತೇಳಿ ಇದೊಂದು ಸೆಟ್ಟು ಹಂಗೆ ತೊಗೊಂಬಂದೆ. ಇದು ಕೂಡ 30 ರುಪೀಸೇ. ಹಾಗೆ ಇದೊಂದು ಆಯಿಲ್ ಡಿಸ್ಪೆನ್ಸರ್ ತೊಗೊಂಬಂದೆ. ಇದು ಬಾಟಲಲ್ಲ, ಗ್ಲಾಸ್ ಬಾಟಲಲ್ಲ, ಪ್ಲಾಸ್ಟಿಕ್ಕೇ, ಚೆನ್ನಾಗಿದೆ. ನಾನು ಒಂದ್ಸಲ ನನ್ನ ಹಸ್ಬೆಂಡ್ ನೋಡ್ತಾ ಇದ್ದಾರೆ ನಾನು ಆಯಿಲ್ ಡಿಸ್ಪೆನ್ಸರ್ ತಂದಿದ್ದೀನಿ ಅಂದರೆ. ಅವ್ರಿಗೆ ಈ ಥರದ ಪ್ಲಾಸ್ಟಿಕ್ ಎಲ್ಲ ತಗೊಳ್ಳೋದು ಅಂದರೆ ಇಷ್ಟ ಆಗಲ್ಲ. ಸೊ ನನಗೆ ಅವಶ್ಯಕತೆ ಇತ್ತು, ಯಾಕಂದರೆ ಅದು ಗ್ಯಾಸ್ ಪಕ್ಕದಲ್ಲಿ ಇಟ್ಟಿದ್ನ, ಅದು ಕೂಡ ಪ್ಲಾಸ್ಟಿಕ್ಕೇ. ಅದು ಸ್ವಲ್ಪ ಕರ್ತ್ಕೊಂಡಂಗಾಗಿದೆ, ಬಟ್ ಏನೂ ಆಗಿಲ್ಲ, ಚೆನ್ನಾಗಿದೆ. ಅದು ಇರಲಿ, ಅದಾದಮೇಲೆ ಇದು ಯೂಸ್ ಮಾಡೋಣ ಅಂತೇಳಿ ಇದೊಂದು ತೊಗೊಂಬಂದೆ, ಯಾಕೆಂದರೆ ತುಂಬ ಇಷ್ಟ ಆಯಿತು. ಇಲ್ಲಿ ಸ್ಟೀಲ್ ಪೈಪ್ ಕೊಟ್ಟಿದ್ದಾರೆ, ಸೊ ಆಯಿಲು ನಾರ್ಮಲಿ ಕಡಿಮೆನೇ ಬೀಳುತ್ತೆ, ಹಂಗಾಗಿ ಇದೊಂದು ಇರಲಿ ಅಂತೇಳಿ ತೊಗೊಬಂದೆ. ಇದ್ರ ಕಾಸ್ಟ್ ಬಂದು 100 ರುಪೀಸು. ಕ್ಯಾಪ್ ಕೂಡ ಇದೆ, ಚೆನ್ನಾಗಿದೆ. ಸೊ ಹಂಗಾಗಿ ಇರಲಿ ಅಂತೇಳಿ ಇದೊಂದು ತೊಗೊಂಬಂದೆ ಆಯಿಲ್ ಡಿಸ್ಪೆನ್ಸರು. ನಾನು ಗ್ಲಾಸ್ ಆನ್ಲೈನಲ್ಲಿ ಗ್ಲಾಸೇ ಬುಕ್ ಮಾಡ್ಕೋಬೋದು, ಬಟ್ ನಾನು ನಿಮ್ಗೆ ಹೇಳ್ದಂಗೆ ಸೇಫಾಗಿ ಯೂಸ್ ಮಾಡಲ್ಲ, ಯಾಕೆಂದರೆ ಸ್ವಲ್ಪ ಗಾಬರಿ ಜಾಸ್ತಿ, ಟೆನ್ಷನ್ ಮಾಡ್ಕೊಳ್ಳೋದು ಜಾಸ್ತಿ. ಹಂಗಾಗಿ ಎಲ್ಲಿ ಬೀಳ್ಸಿ ಹೊಡೆದಾಕ್ಬಿಡ್ತೀನೋ ಅನ್ನೋ ಭಯಕ್ಕೆ ನಾನು ಪ್ಲಾಸ್ಟಿಕ್ಕೇ ಯೂಸ್ ಮಾಡ್ತಿದ್ದೀನಿ.
ಇನ್ನು ಅದು ಬಿಟ್ಟರೆ ಇದು ಸಣ್ಣದಾಗಿ ಪುಟಾಣಿದು, ದೊಡ್ಡ ದೊಡ್ಡ ಕರ್ಚಿಫ್ಗಳಾದರೆ ಅಷ್ಟೊಂದು ಕಂಫರ್ಟಬಲ್ ಆಗಲ್ಲ ಫಂಕ್ಷನ್ಗಳಿಗೆಲ್ಲ ಇಟ್ಕೊಳ್ಳೋಕ್ಕೆ. ಸೊ ಇದಾದರೆ ಸಖತ್ ಸ್ಮೂತ್, ಬೇರೆ ಸ್ಮೂತ್ ಇದೆ ಬಟ್ಟೆ. ಸೊ ಹಂಗಾಗಿ ಇದಿರಲಿ ಅಂತೇಳಿ ಈ ಥರದೊಂದು 3 ಕರ್ಚಿಪ್ಸ್ ತಂದೆ. ಅಂದರೆ 10 ರುಪೀಸ್ ಒಂದು ಇದಕ್ಕೆ. ನಾನು 3 ತೊಗೊಂಬಂದೆ. ಇವು ಕೂಡ ಚೆನ್ನಾಗಿದ್ದಾವೆ. ಹೋದ ಸತಿ ಈಗೊಂದು 3-4 ಇಯರ್ಸ್ ಬ್ಯಾಕ್ ತಂದಿದ್ದೆ, ಇನ್ನೂ ಚೆನ್ನಾಗಿದೆ ಅದು ಕರ್ಚೀಫು. ಸೊ ಹಂಗಾಗಿ ಕ್ವಾಲಿಟಿ ವೈಸ್ ಚೆನ್ನಾಗಿದೆ ಅಂತೇಳಿ ಒಂದು 3 ತೊಗೊಬಂದೆ. ಹಾಗೆ ಇನ್ನೊಂದು ಏನಪ್ಪ ಅಂದರೆ ಚೈಲ್ಡಿಶಾಗಿ ತೊಗೊಬಂದಿದ್ದೀನಿ. ಈ ಥರದ್ದು ನನ್ನ ಮಗ ಇಷ್ಟಪಟ್ಟ, ಅವನು ಕೊಡ್ಸಮ್ಮ ಅಂದ. ಇದೇನು ಜಾಸ್ತಿ ಕಾಸ್ಟ್ ಇಲ್ಲ, ಬರೀ 10 ರೂಪಾಯಿ ಅಷ್ಟೇ. ಈ ರೀತಿ ಲೈಟ್ ಬರುತ್ತೆ. ಅವನೊಂದು ತಗೊಂಡ. ಇದು ನನಗಿಷ್ಟ ಆಯಿತು. ಇದು ಕ್ಯಾಮ್ರಾ ಟೈಪ್ ಇದೆ. ಸೊ ಇದು ಕೂಡ ಲೈಟ್ ಬರುತ್ತೆ, ತುಂಬ ಚೆನ್ನಾಗಿತ್ತು. ಹಂಗಾಗಿ ಏನು 10 ರೂಪಾಯಿ ಅಲ್ವಾ ಅಂತೇಳಿ ಈ ಥರದ್ದು ನಾನೊಂದು ತೊಗೊಂಬಂದೆ. ಚೆನ್ನಾಗಿದೆ ಒಂಥರ ಕ್ಯೂಟಾಗಿ, ಅಂದರೆ ಕೀ ಚೈನ್ ಥರ ಯೂಸ್ ಮಾಡ್ಬೋದು. ಹಂಗಾಗಿ ಇರಲಿ ಅಂತೇಳಿ ತೊಗೊಂಬಂದೆ. ಇಷ್ಟೇ ನಾನು ಪರ್ಚೇಸ್ ಮಾಡಿದ್ದು. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ಒಂದು ಲೈಕ್ ಮಾಡ್ತೀರಾ? ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. Thanks for watching. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Stay tune. Love you all. Bye.